ನಮಸ್ಕಾರ ವೀಕ್ಷಕರೇ, Arunamba Creationsಗೆ ಸ್ವಾಗತ. ಈ ಜೋಳನ ಯಾವ ಥರ ಬಿಡಿಸೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಎಲ್ಲ ಬಿಡಿಸಾಗಿದೆ. ಇದು ಈಸಿ ಮೆಥಡು. ಇದನ್ನು ನೀಟಾಗಿ ಚಾಕು ಸಹಾಯದಿಂದ ಇಷ್ಟನ್ನು ಬಿಡಿಸಿದೆ. ಇದಕ್ಕೆ ಹೆಚ್ಚು ಕಷ್ಟಪಡಬೇಕಾದ್ದೇನಿಲ್ಲ. ನಿಮಗೆ ತೆನೆಯಿಂದ ಬೇ ಇದನ್ನು ಕಾಳುಗಳನ್ನ ಈ ಥರ ಜೋಳದ ಕಾಳುಗಳನ್ನ ಬೇರ್ಪಡಿಸ್ಬೇಕು ಅಂದರೆ ಹೀಗೆ ಅನುಸರಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.